ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ನಮ್ಮ ಸಂವಿಧಾನದಲ್ಲಿ ಸಾಮಾನ್ಯ ಪ್ರಜೆ ಯಾರ ವಿರುದ್ಧ ಆದರೂ ತಪ್ಪನ್ನು ಮಾಡಿದ್ದಾರೆ ಅನ್ನಿಸಿದ್ರೆ ಅದಕ್ಕೆ ಬೇಕಾದ ದಾಖಲೆಗಳು ನಮ್ಮ ಹತ್ರ ಇದ್ರೆ ನೇರವಾಗಿ ಸುಪ್ರೀಂ ಕೋರ್ಟ್ಗೆ ಹೋಗಬಹುದು. ಆದರೆ ಅದೇ ಸುಪ್ರೀಂ ಕೋರ್ಟ್ ಸರಿಯಾದ ತೀರ್ಪುಗಳನ್ನು ಕೊಡ್ತಾ ಇಲ್ಲ ಅಥವಾ ಸಂವಿಧಾನದ ಪ್ರಕಾರ ಯಾವುದೇ ನಿರ್ಧಾರಗಳನ್ನು ಮಾಡ್ತಾ ಇಲ್ಲ. ನಮ್ಮ ಭಾರತದ ಕಾನೂನಿಗೆ ಪರ್ಯಾಯ ಕಾನೂನನ್ನು ಅದೇ ಸುಪ್ರೀಂ ಕೋರ್ಟ್ ತರ್ತಾ ಇದೆ ಅಂತ ಯಾವುದೇ ನಾಗರಿಕರಿಗೆ ಅನ್ನಿಸಿದ್ರೆ ಅವರು ಸುಪ್ರೀಂ ಕೋರ್ಟ್ ವಿರುದ್ಧವಾಗಿ ಎಲ್ಲಿಗೆ ಹೋಗಬೇಕು ಅನ್ನೋದು ನನ್ನನ್ನು ಸೇರಿದಂತೆ ಬಹಳಷ್ಟು ಭಾರತೀಯರ ಚಿಂತೆ. ಇತ್ತೀಚಿನ ದಿನಗಳಲ್ಲಿ ಸುಪ್ರೀಂ ಕೋರ್ಟ್ ಮಾಡಿಕೊಂಡಿದ್ದ ಎಡವಟ್ಟು ಎಲ್ಲರಿಗೂ ಗೊತ್ತೇ ಇದೆ. ರಾಷ್ಟ್ರಪತಿಗಳಿಗೂ ಆದೇಶವನ್ನು ಮಾಡಿತ್ತು. ಕೊನೆಗೂ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಸುಪ್ರೀಂ ಕೋರ್ಟ್ ವಿರುದ್ಧ ಮೌನವನ್ನು ಮುರಿದಿದ್ದಾರೆ. ದೇಶದ ಮೊದಲ ಪ್ರಜೆಯಾಗಿರೋ ರಾಷ್ಟ್ರಪತಿಗಳ ಮೇಲೆ ಅಧಿಕಾರವನ್ನು ಚಲಾಯಿಸೋಕೆ ಬಂದವರಿಗೆ ಸಂವಿಧಾನಾತ್ಮಕವಾಗಿ ಒಂದಷ್ಟು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಈಗ ಅದು ಸರ್ವೋಚ್ಚ ನ್ಯಾಯಾಲಯವನ್ನೇ ಕಟ್ಟಿಹಾಕಿದೆ. ಯಾವ ಉದ್ದೇಶದಿಂದ ಸುಪ್ರೀಂ ಕೋರ್ಟ್ ರಾಷ್ಟ್ರಪತಿಗಳಿಗೆ ಈ ರೀತಿಯ ನಿರ್ದೇಶನವನ್ನು ಮಾಡಿದ್ರೋ ಈಗ ಅದನ್ನೇ ವಿವರಿಸಿ ದ್ರೌಪದಿ ಮುರ್ಮು ಅವರು ಕೇಳಿರೋ ಮರುಪ್ರಶ್ನೆಗಳು ದೇಶದ ಪ್ರಜೆಗಳ ಮೆಚ್ಚುಗೆಗೆ ಪಾತ್ರವಾಗ್ತಾ ಇದೆ. ಮುಂದೆ ಇದು ಬಹಳ ದೊಡ್ಡ ಬೆಳವಣಿಗೆಗೆ ದಾರಿಯನ್ನು ಮಾಡಿಕೊಡ್ತಾ ಇದೆ. ಹಾಗಾದ್ರೆ ಈ ಘಟನೆ ಯಾವುದು, ಯಾರೆಲ್ಲ ಇದರ ಬಗ್ಗೆ ಮಾತಾಡಿದ್ರು, ಈಗ ಸುಪ್ರೀಂ ಕೋರ್ಟ್ನಲ್ಲಿ ಕೇಳಿರೋ ಪ್ರಶ್ನೆಗಳ ಹಿಂದಿನ ಅಸಲಿಯತ್ತೇನೋ, ಇದರಿಂದ ನ್ಯಾಯಾಧೀಶರ ಆಯ್ಕೆ ಪ್ರಕ್ರಿಯೆ ಬದಲಾಗುತ್ತಾ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಇತ್ತೀಚೆಗೆ ಸುಪ್ರೀಂ ಕೋರ್ಟ್ ಮೇಲೆ ಅಸಮಾಧಾನಗಳು ವ್ಯಕ್ತ ಆಗ್ತಾ ಇರೋದು ನಮ್ಮೆಲ್ಲರಿಗೂ ಗೊತ್ತಿದೆ. ಸರ್ವೋಚ್ಚ ನ್ಯಾಯಾಲಯದ ಮೇಲೆ ದೇಶದ ಪ್ರಜೆಗಳಿಗೆಲ್ಲ ಗೌರವ ಇದೆ. ಸಂವಿಧಾನದ ಪ್ರಕಾರ ಸುಪ್ರೀಂ ಕೋರ್ಟ್ ವಿಚಾರದಲ್ಲಿ ಹೇಗೆ ನಡೆದುಕೊಳ್ಳಬೇಕೋ ಹಾಗೆ ನಮ್ಮ ದೇಶದ ಜನರು ನಡೆದುಕೊಳ್ತಾ ಇದ್ದಾರೆ. ಆದರೆ ಕೆಲವೊಂದು ವಿಚಾರಗಳಲ್ಲಿ ಸುಪ್ರೀಂ ಕೋರ್ಟ್ ಮಾಡಿಕೊಂಡಿರೋ ಎಡವಟ್ಟುಗಳು ಬಹಳಷ್ಟು ಪ್ರಶ್ನೆಗಳನ್ನು ಹುಟ್ಟು ಹಾಕಿತ್ತು. ಅದನ್ನು ನಾವು ಕೂಡ ಕಳೆದ ಒಂದು ವಿಡಿಯೋದಲ್ಲಿ ಹೇಳಿದ್ವಿ. ಅದರಲ್ಲೂ ಸುಪ್ರೀಂ ಕೋರ್ಟ್ನ ದ್ವಿಸದಸ್ಯ ಪೀಠ ಭಾರತದ ರಾಷ್ಟ್ರಪತಿಗಳಿಗೆ ಗಡುವನ್ನು ನೀಡಿದ್ದನ್ನು ಇಡೀ ದೇಶದಲ್ಲಿರೋ ವಿದ್ಯಾವಂತರು ಬಹಳಷ್ಟು ಜನರು ಒಪ್ಪಿಕೊಂಡಿರಲಿಲ್ಲ. ಅದನ್ನು ಅಸಂವೈಧಾನಿಕ ಅನ್ನೋದನ್ನು ಕೂಡ ಹೇಳಿದ್ವಿ. ಅಂತಹ ಸಮಯದಲ್ಲಿ ಓಪನ್ ಆಗಿ ಮಾತನಾಡಿದ್ದು ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್. ಒಂದೊಂದನ್ನು ವಿವರಿಸಿ ಅದಕ್ಕೆಲ್ಲ ಕಾರಣಗಳನ್ನು ಕೊಟ್ಟಿದ್ರು. ಅದು ಬಹುತೇಕ ಸರಿಯಾಗಿದ್ವು. ಯಾಕಂದ್ರೆ ಜಗದೀಪ್ ಧನ್ಕರ್ ಕೇವಲ ಉಪರಾಷ್ಟ್ರಪತಿ ಮಾತ್ರ ಅಲ್ಲ, ಸುಪ್ರೀಂ ಕೋರ್ಟ್ನ ಸೀನಿಯರ್ ಲಾಯರ್ ಕೂಡ ಆಗಿದ್ದಾರೆ. ಈಗ ಖುದ್ದು ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರೇ ಸುಪ್ರೀಂ ಕೋರ್ಟ್ಗೆ ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ. ರಾಷ್ಟ್ರಪತಿ ಮತ್ತು ರಾಜ್ಯಪಾಲರು 3 ತಿಂಗಳ ಒಳಗೆ ಮಸೂದೆಗಳಿಗೆ ಸಹಿ ಹಾಕೋಕೆ ಹೇಳಿರೋ ಸುಪ್ರೀಂ ಕೋರ್ಟ್ ಅನ್ನ ಪ್ರಶ್ನೆ ಮಾಡಿರೋ ರಾಷ್ಟ್ರಪತಿ ಮುರ್ಮು ಈ ನಡವಳಿಕೆ ಸಾಂವಿಧಾನಿಕ ಮೌಲ್ಯಗಳಿಗೆ ಸಂಪೂರ್ಣವಾಗಿ ವಿರುದ್ಧವಾಗಿದೆ. ಜೊತೆಗೆ ಇದು ಸಾಂವಿಧಾನಿಕವಾಗಿ ಸುಪ್ರೀಂ ಕೋರ್ಟ್ ತನ್ನ ಮಿತಿಗಳನ್ನು ಉಲ್ಲಂಘನೆ ಮಾಡ್ತಾ ಇದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸಂವಿಧಾನದ 200 ಮತ್ತು 201ನೇ ವಿಧಿಗಳಲ್ಲಿ ಅಂತಹ ಸಮಯದ ಮಿತಿಯನ್ನು ಉಲ್ಲೇಖವನ್ನು ಮಾಡಿಲ್ಲ. ರಾಷ್ಟ್ರಪತಿ ಮತ್ತು ರಾಜ್ಯಪಾಲರ ವಿವೇಚನೆಯ ಆಧಾರದ ಮೇಲೆ ಸಂವಿಧಾನದಲ್ಲಿ ಯಾವುದೇ ಸಮಯದ ಮಿತಿಯನ್ನು ನಿಗದಿಪಡಿಸಿಲ್ಲ. ಸಂವಿಧಾನದ 142ನೇ ವಿಧಿಯನ್ನ ಈ ರೀತಿಯಾಗಿ ದುರುಪಯೋಗ ಮಾಡಿಕೊಂಡ್ರೆ ಅದು ದೇಶದ ಸಾಂವಿಧಾನಿಕ ಅಸಮತೋಲನ ಉಂಟು ಮಾಡುತ್ತೆ ಅನ್ನೋದನ್ನು ಹೇಳಿದ್ದಾರೆ. ಇದು ರಾಷ್ಟ್ರಪತಿಗಳ ಮೇಲೆ ಅಧಿಕಾರವನ್ನು ಚಲಾಯಿಸೋಕೆ ನೋಡಿದ್ದ ದ್ವಿಸದಸ್ಯ ಪೀಠಕ್ಕೆ ಮುಖಭಂಗವನ್ನ ಉಂಟು ಮಾಡ್ತಾ ಇದೆ.
ಯಾಕಂದ್ರೆ ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರ ಆಯ್ಕೆ ಅವರದ್ದೇ ಕೈಯಲ್ಲಿ ಇದ್ರು ಅದರಲ್ಲಿ ರಾಷ್ಟ್ರಪತಿಗಳ ಪಾತ್ರ ಅನ್ನೋದು ಬಹಳಷ್ಟು ಪ್ರಮುಖವಾಗಿರುತ್ತೆ. ಈ ಸುಪ್ರೀಂ ಕೋರ್ಟ್ ಒಂದು ಸ್ವತಂತ್ರ ಅಂಗ ಅನ್ನೋದು ದುರುಪಯೋಗ ಆಗ್ತಾ ಇದೆಯಾ ಅನ್ನೋ ಅನುಮಾನಗಳು ದೇಶದ ಪ್ರಜೆಗಳಿಗೆ ಬಂದಿರೋ ಸಮಯದಲ್ಲಿ ರಾಷ್ಟ್ರಪತಿಗಳು ಏನನ್ನ ಹೇಳ್ತಾರೆ ಅನ್ನೋದನ್ನೇ ಪ್ರತಿಯೊಬ್ಬ ನಾಗರಿಕರು ಕಾಯ್ತಾ ಇದ್ರು. ಇನ್ನು ಈ ಘಟನೆ ನಡೆದದ್ದು ತಮಿಳುನಾಡು ಸರ್ಕಾರ ಮತ್ತು ಅಲ್ಲಿನ ರಾಜ್ಯಪಾಲರ ನಡುವೆ ನಡೀತಾ ಇದ್ದ ವಿವಾದದಲ್ಲಿ. ಸುಪ್ರೀಂ ಕೋರ್ಟ್ ತನ್ನ ಮಿತಿಯನ್ನು ಮೀರಿ ರಾಜ್ಯ ಸರ್ಕಾರದ ಮಸೂದೆಗಳಿಗೆ ತಕ್ಷಣ ಸಹಿ ಹಾಕಬೇಕು ಅಂತ ತಮಿಳುನಾಡಿನ ರಾಜ್ಯಪಾಲರಾದ ರವಿ ಎನ್ ಅವರಿಗೆ ನಿರ್ದೇಶನವನ್ನು ಕೊಟ್ಟಿತ್ತು. ನ್ಯಾಯಮೂರ್ತಿ JB Pardiwala ಮತ್ತು R Mahadevan ಅವರ ದ್ವಿಸದಸ್ಯ ಪೀಠ ಕೊಟ್ಟ ತೀರ್ಪಿನಲ್ಲಿ ಯಾವುದೇ ರಾಜ್ಯಪಾಲರು 3 ತಿಂಗಳ ಒಳಗೆ ನಿರ್ಧಾರವನ್ನು ತೆಗೆದುಕೊಳ್ಳಬೇಕು, ಇಲ್ಲವಾದರೆ ಅದಕ್ಕೆ ಸರಿಯಾದ ಕಾರಣಗಳನ್ನು ಕೊಡಬೇಕು. ಹಾಗೇನಾದರೂ ಕಾರಣಗಳನ್ನು ಕೊಡದೇ ಇದ್ರೆ ಆ ಮಸೂದೆಗಳು ರಾಜ್ಯಪಾಲರ ಸಹಿ ಇಲ್ಲದೆ ಪಾಸಾಗುತ್ತವೆ ಅನ್ನೋದನ್ನು ಹೇಳಿತ್ತು. 3 ತಿಂಗಳ ಒಳಗೆ ರಾಜ್ಯಪಾಲರು ಮಸೂದೆಯನ್ನು ಅನುಮೋದಿಸಬೇಕು
ಅಥವಾ ಮರುಪರಿಶೀಲನೆಗೆ ವಾಪಸ್ ಕೊಡಬೇಕು.
ರಾಜ್ಯ ಸರ್ಕಾರ ಇನ್ನೊಂದು ಸಲ ಮಸೂದೆಯನ್ನು ಅಂಗೀಕರಿಸಿದ್ರೆ ಅದನ್ನು ಅನುಮೋದನೆ ಮಾಡಲೇಬೇಕು. ಸುಪ್ರೀಂ ಕೋರ್ಟ್ ರಾಷ್ಟ್ರಪತಿಗಳಿಗೆ ಇದೇ ತರಹದ ನಿರ್ದೇಶನವನ್ನು ಮಾಡಿತ್ತು. ಈಗ ರಾಷ್ಟ್ರಪತಿ ಮುರ್ಮು ಅವರು ರಾಷ್ಟ್ರಪತಿ ಮತ್ತು ರಾಜ್ಯಪಾಲರಿಗೆ ಮಸೂದೆಗಳಿಗೆ ಒಪ್ಪಿಗೆ ನೀಡೋಕೆ ಸಮಯವನ್ನು ಸುಪ್ರೀಂ ಕೋರ್ಟ್ ನಿಗದಿಯನ್ನು ಮಾಡಬಹುದಾ ಅನ್ನೋ ಪ್ರಶ್ನೆಯನ್ನ ಮತ್ತೆ ಅದೇ ಸುಪ್ರೀಂ ಕೋರ್ಟ್ಗೆ ಕೇಳ್ತಾ ಇದ್ದಾರೆ. ಈ ಕುರಿತು ಮುರ್ಮು ಅವರು ನ್ಯಾಯಾಲಯಕ್ಕೆ ಒಟ್ಟು 14 ಪ್ರಶ್ನೆಗಳನ್ನು ಕೇಳಿದ್ದಾರೆ. ಏಪ್ರಿಲ್ 8ನೇ ತಾರೀಕು ಸುಪ್ರೀಂ ಕೋರ್ಟ್ ಒಂದು ತೀರ್ಪನ್ನು ಕೊಟ್ಟಿತ್ತು. ಇದರಲ್ಲಿ ತಮಿಳುನಾಡಿನ ರಾಜ್ಯಪಾಲರು ಮತ್ತು ರಾಷ್ಟ್ರಪತಿಗಳು ರಾಜ್ಯದ ಮಸೂದೆಗಳ ಬಗ್ಗೆ ನಿರ್ಧಾರವನ್ನು ತಗೊಳ್ಳೋಕೆ ಸಮಯದ ಮಿತಿಯನ್ನು ನಿಗದಿ ಮಾಡಲಾಗಿದೆ. ರಾಷ್ಟ್ರಪತಿಗಳು ಈ ನಿರ್ಧಾರದ ಬಗ್ಗೆ ಒಟ್ಟು 14 ಪ್ರಶ್ನೆಗಳನ್ನು ಕೇಳಿದ್ದಾರೆ. ಉತ್ತರವನ್ನು ಕೊಡೋಕೆ ಮುಖ್ಯ ನ್ಯಾಯಮೂರ್ತಿ BR Gavai ಅವರು ಸೇರಿದಂತೆ ಕನಿಷ್ಠ 5 ನ್ಯಾಯಮೂರ್ತಿಗಳ ಸಾಂವಿಧಾನಿಕ ಪೀಠವನ್ನು ರಚನೆ ಮಾಡಬೇಕಾಗತ್ತೆ. ಇನ್ನು ಸುಪ್ರೀಂ ಕೋರ್ಟಿನ ಈ ನಡೆಯನ್ನ ಇತ್ತೀಚೆಗೆ ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಅವರು ವಿರೋಧಿಸಿದ್ರು. ನೇರವಾಗಿ ಇದು ಪ್ರಜಾಪ್ರಭುತ್ವಕ್ಕೆ ವಿರುದ್ಧವಾದ ತೀರ್ಪು ಅನ್ನೋದನ್ನ ಅವರು ಹೇಳಿದ್ರು. ದೇಶದಲ್ಲಿ ಸುಪ್ರೀಂ ಕೋರ್ಟ್ ಫೈನಲ್ ಅನ್ನೋದನ್ನ ವಿರೋಧ ಮಾಡಿದ್ರು. ಯಾಕಂದ್ರೆ ಒಬ್ಬ ಸಂಸದ ಸಂಸತ್ತನ್ನು ಪ್ರವೇಶ ಮಾಡೋಕೆ ಅವನು ನೇರವಾಗಿ ಜನರಿಂದ ಆಯ್ಕೆಯಾಗಿರ್ತಾನೆ. ಲೋಕಸಭೆಯಲ್ಲಿರೋ ಪ್ರತಿಯೊಬ್ಬರು ಕೂಡ ಜನರಿಂದ ಆಯ್ಕೆಯಾಗಿರ್ತಾರೆ. ಅಂಥವರಿಂದ ಒಂದು ಬಿಲ್ ಪಾಸ್ ಆದ್ರೆ ಅದು ಅವರಿಗೆ ಜನರು ಕೊಟ್ಟಿರೋ ಬೆಂಬಲ ಆಗಿರುತ್ತೆ, ಅದು ಜನರಿಗಾಗಿ ಆಗಿರುತ್ತೆ. ಆದರೆ ಸುಪ್ರೀಂ ಕೋರ್ಟಲ್ಲಿ ಮುಖ್ಯ ನ್ಯಾಯಾಧೀಶರ ಆಯ್ಕೆ ಪ್ರಕ್ರಿಯೆ ಎಲ್ಲರಿಗೂ ಗೊತ್ತೇ ಇದೆ. ಏಕಪಕ್ಷೀಯ ಹಾಗೂ ಕೆಲವೇ ವ್ಯಕ್ತಿಗಳ ಅನಿಸಿಕೆಯ ಮೇಲೆ ಆಗತ್ತೆ. ಹಾಗಾಗಿ ಕೆಲವು ವ್ಯಕ್ತಿಗಳ ಅನಿಸಿಕೆ ದೊಡ್ಡದ, ಇಲ್ಲಾಂದ್ರೆ ಕೋಟ್ಯಾಂತರ ಭಾರತೀಯರ ಅಭಿಪ್ರಾಯ ದೊಡ್ಡದ ಅನ್ನೋದನ್ನ ನೋಡಿದ್ರೆ ಚುನಾಯಿತ ಸದಸ್ಯರ ಮುಂದೆ, ಜನರು ಮತವನ್ನು ಹಾಕಿ ಆಯ್ಕೆ ಮಾಡಿರೋ ಸದಸ್ಯರೇ ಮುಂದೆ, ಬೇರೆ ಯಾವುದೂ ದೊಡ್ಡದಲ್ಲ, ಇದು ಯಾಕೆ ತಪ್ಪಾಗುತ್ತೆ ಅನ್ನೋದನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ರು. ಈಗ ಖುದ್ದು ರಾಷ್ಟ್ರಪತಿಗಳೇ ಪ್ರಶ್ನೆಗಳನ್ನ ಸುಪ್ರೀಂ ಕೋರ್ಟಿನ ಮುಂದೆ ಇಟ್ಟಿದ್ದಾರೆ. ಭಾರತೀಯರಲ್ಲಿ ಇರೋ ನಿರೀಕ್ಷೆ ಈ ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರ ಆಯ್ಕೆ ಪ್ರಕ್ರಿಯೆ ಬದಲಾಗುತ್ತಾ ಅನ್ನೋದು. ಈ ಪ್ರಕ್ರಿಯೆ ಬದಲಾಗಬೇಕು ಅನ್ನೋದು ಬಹಳಷ್ಟು ಭಾರತೀಯರ ಅನಿಸಿಕೆ ಕೂಡ.
ಇತ್ತೀಚಿನ ದಿನಗಳಲ್ಲಿ ಸುಪ್ರೀಂ ಕೋರ್ಟ್ ದೇಶದ ಪ್ರಜೆಗಳಿಗೆ ಬೇಕಾಗಿರೋ ಬಹಳಷ್ಟು ವಿಚಾರಗಳಲ್ಲಿ 4 ಜನರು ಹಿಡ್ಕೊಂಡು ಬರೋ ಎಲ್ಲ ಅರ್ಜಿಗಳನ್ನು ಹಿಡ್ಕೊಂಡು ವಿಚಾರಣೆ ಮಾಡ್ತಾ, ಸಂಸತ್ತಿನಲ್ಲಿ ಪಾಸಾಗಿರೋ ಕೇಸುಗಳನ್ನು, ಬಿಲ್ಲುಗಳನ್ನು ವಿಚಾರಣೆ ಮಾಡ್ತಾ ಇರೋದು ಎಲ್ಲವನ್ನ ದೇಶದ ಪ್ರತಿ ನಾಗರಿಕರು ನೋಡ್ತಾ ಇದ್ದಾರೆ. ಗೆಳೆಯರೆ, ಬಿಜೆಪಿ ಸಂಸದ ನಿಶಿಕಾಂತ್ ದುಬೆ ಕೂಡ ವಕ್ಫ್ ಕಾನೂನಿನ ವಿಚಾರದಲ್ಲೂ ಮಾತಾಡಿದ್ರು. ಸುಪ್ರೀಂ ಕೋರ್ಟ್ ಈ ವಕ್ಫ್ ಆಕ್ಟಲ್ಲಿ ಏನಿದೆ ಅನ್ನೋದನ್ನ ಭಾರತದ ಕಾನೂನು ಮತ್ತು ಭಾರತದ ಸಂವಿಧಾನದ ಪ್ರಕಾರ ನೋಡಬೇಕು. ಅದನ್ನು ಬಿಟ್ಟು ಅದನ್ನ ಧರ್ಮದ ಆಧಾರದ ಮೇಲೆ ಅಥವಾ ಶರಿಯಾ ಕಾನೂನಲ್ಲಿ ಇದೆಯಾ ಅಂತ ಕೇಳೋದನ್ನ ಬಿಡಬೇಕು. ಯಾಕಂದ್ರೆ ಶರಿಯಾ ಕಾನೂನನ್ನ ನ್ಯಾಯಾಧೀಶರೇ ಬಾಯಿ ಬಿಟ್ಟು ಮಾತಾಡಿ ಅದನ್ನ ಕೇಳ್ತಾ ಇರ್ತಾರೆ ಅನ್ನೋದಾದ್ರೆ ಭಾರತದ ಕಾನೂನು ಏನಾಗುತ್ತೆ ಅನ್ನೋ ರೀತಿ ಮಾತಾಡಿದ್ರು. ಅದಕ್ಕೆ ನ್ಯಾಯಾಂಗ ನಿಂದನೆ ಕೇಸನ್ನ ನಿಶಿಕಾಂತ್ ದುಬೆ ಅವರ ಮೇಲೆ ದಾಖಲು ಮಾಡಬೇಕು ಅಂತ ಕಾಂಗ್ರೆಸ್ನ ರಾಜ್ಯಸಭಾ ಸದಸ್ಯರು ಆಗಿರೋ ಕೋಟಿ ಮತ್ತು ಲೂಟಿ ಲಾಯರ್ ಅಭಿಷೇಕ್ ಮನು ಸಿಂಘ್ವಿ ಮತ್ತು ಕಪಿಲ್ ಸಿಬಲ್ ಹೋಗಿದ್ರು. ಅದನ್ನ ಸುಪ್ರೀಂ ಕೋರ್ಟ್ ನಿರಾಕರಣೆ ಮಾಡಿತ್ತು. ನಾವು ಅವರ ವಿರುದ್ಧ ಕೇಸನ್ನು ನೇರವಾಗಿ ದಾಖಲು ಮಾಡಲ್ಲ ಅನ್ನೋದನ್ನ ಹೇಳಿ ಕಳಿಸಿತ್ತು. ಅದರಲ್ಲೂ ಸುಪ್ರೀಂ ಕೋರ್ಟ್ ಈ ಕೇಸನ್ನ ದಾಖಲು ಮಾಡೋಕೆ ಸಂವಿಧಾನದ ಪ್ರಕಾರ ಅವಕಾಶಗಳು ಬೇಕಾದಷ್ಟು ಇದ್ರೂ ಮಾಡದೇ ಇರೋದು ಬಹಳಷ್ಟು ಜನರಿಗೆ ನಿಶಿಕಾಂತ್ ದುಬೆ ಮಾತಾಡಿರೋದು ಕೇಳಿರೋದು ಸರಿಯಾಗಿದೆ ಅಂತ ಅನ್ನಿಸೋ ರೀತಿ ಮಾತಾಡಿತ್ತು. ಹಾಗಾಗಿ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ಆಯ್ಕೆ ಪ್ರಕ್ರಿಯೆ ಬದಲಾಗಬೇಕು ಅನ್ನೋದು ಬಹಳಷ್ಟು ಜನರ ಒತ್ತಾಯ ಕೂಡ ಆಗಿದೆ. ಕೆಲ ತಿಂಗಳ ಹಿಂದೆ ಮೋದಿ ಸರ್ಕಾರ NJAC act ಅಂದ್ರೆ ನ್ಯಾಷನಲ್ ಜುಡಿಷಿಯಲ್ ಅಪಾಯಿಂಟ್ಮೆಂಟ್ ಆಕ್ಟ್ ಮಂಡನೆ ಮಾಡೋಕೆ ಸಿದ್ಧತೆಯನ್ನು ಮಾಡ್ತಾ ಇದೆ ಅನ್ನೋ ಸುದ್ದಿಗಳು ಬಂದಿದ್ವು. ದೆಹಲಿಯಲ್ಲಿ ಹೈಕೋರ್ಟ್ನ ನ್ಯಾಯಾಧೀಶ ವರ್ಮಾ ಅವರ ಮನೆಯಲ್ಲಿ ಕಂತೆ ಕಂತೆ ಹಣ ಪತ್ತೆಯಾದ ಮೇಲೆ ಉಂಟಾಗಿದ್ದ ಅಸಮಾಧಾನ ಮತ್ತೆ ವಕೀಲರ ಮನವಿಗೆ ಸ್ಪಂದಿಸಿ ಈ ನಿರ್ಧಾರವನ್ನು ತೆಗೆದುಕೊಳ್ತಾರೆ ಅನ್ನೋದನ್ನ ನಿರೀಕ್ಷೆ ಮಾಡಲಾಗಿತ್ತು. ಈಗ ರಾಷ್ಟ್ರಪತಿಗಳ ಈ ಪ್ರಶ್ನೆಗಳನ್ನು ನೋಡ್ತಾ ಇದ್ರೆ ಒಂದಕ್ಕೊಂದು ಸಂಬಂಧ ಇದೆಯಾ, ಮೋದಿ ಸರ್ಕಾರ ಮತ್ತೊಂದು ಐತಿಹಾಸಿಕ ಬದಲಾವಣೆಯನ್ನ ಮಾಡುತ್ತಾ ಅನ್ನೋದನ್ನ ದೇಶದ ಬಹುತೇಕ ಜನರು ಕಾಯ್ತಾ ಇದ್ದಾರೆ. ಜೊತೆಗೆ ಈಗಿರೋ ನ್ಯಾಯಾಧೀಶರ ಆಯ್ಕೆ ಪ್ರಕ್ರಿಯೆ ಸರಿ ಇಲ್ಲ ಅನ್ನೋದನ್ನ ನಮ್ಮ ಜನರು ಮಾತಾಡ್ತಾ ಇದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗತ್ತೆ. ಅದೇನೇ ಆದರೂ ಸುಪ್ರೀಂ ಕೋರ್ಟ್ನ ಇತ್ತೀಚಿನ ತೀರ್ಪುಗಳನ್ನು ನೋಡಿದವರಿಗೆ ಮತ್ತು ಕಾನೂನಾಗಿ ಸಂಸತ್ತಲ್ಲಿ ಪಾಸಾಗಿರೋ ಬಿಲ್ಲನ್ನು ಮತ್ತೆ ಮತ್ತೆ ವರ್ಷಗಟ್ಟಲೆ ವಿಚಾರಣೆ ಮಾಡೋದನ್ನು ನೋಡ್ತಾ ಇರೋರಿಗೆ ಸಂವಿಧಾನದಲ್ಲಿ ಏನಿದೆ, ಭಾರತದ ಕಾನೂನು ಇರುವಾಗ ಅದ್ಯಾವುದೋ ಶರಿಯಾ ಕಾನೂನನ್ನು ಅದಕ್ಕೆ ಪರ್ಯಾಯವಾಗಿ ತಗೊಂಡು ಬರ್ತಾ ಇದ್ದಾರಾ ಅನ್ನೋ ಪ್ರಶ್ನೆಗಳನ್ನು ನಮ್ಮ ದೇಶದ ನಾಗರಿಕರು ಕೇಳ್ತಾ ಇದ್ದಾರೆ. ಯಾಕಂದರೆ ಇಸ್ಲಾಂ ಧರ್ಮದ ಹೆಸರಲ್ಲಿ ಯಾವುದೇ ಕೇಸುಗಳು ಕೋರ್ಟ್ಗೆ ಬಂದರೂ ಅಲ್ಲಿರೋ ನ್ಯಾಯಾಧೀಶರೇ ಮೊದಲು ಇದು ಶರಿಯಾ ಕಾನೂನಲ್ಲಿ ಇದೆಯಾ ಅನ್ನೋದನ್ನು ಕೇಳ್ತಾ ಇರೋದು ಇಂತಹ ಅನುಮಾನಗಳನ್ನು ಹುಟ್ಟು ಹಾಕ್ತಾ ಇದೆ. ಒಟ್ಟಿನಲ್ಲಿ ಈಗ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಕೇಳಿರೋ ಪ್ರಶ್ನೆಗಳಿಗೆ ಸುಪ್ರೀಂ ಕೋರ್ಟ್ ಉತ್ತರವನ್ನು ಕೊಡಬೇಕಾದ ಇಕ್ಕಟ್ಟಿಗೆ ಸಿಲುಕಿದೆ. ಈ ವಿಷಯದ ಬಗ್ಗೆ ನಿಮಗೇನನ್ಸುತ್ತೆ? ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ತಪ್ಪದೆ ಕಮೆಂಟ್ಸಲ್ಲಿ ತಿಳಿಸಿ. ಇದು ಗೆಳೆಯರೆ, ರಾಷ್ಟ್ರಪತಿ ಮುರ್ಮು ಅವರು ರಾಷ್ಟ್ರಪತಿಗಳ ವಿರುದ್ಧ ಆದೇಶವನ್ನು ಮಾಡಿದ್ದಕ್ಕೆ ಸುಪ್ರೀಂ ಕೋರ್ಟ್ ಮುಂದೆ 14 ಪ್ರಶ್ನೆಗಳನ್ನು ಕೇಳಿರೋದ್ರ ಕುರಿತಾದಂತಹ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.